ರಮೀತಾ, ನಾವು ತುಮಕೂರಿಂದ ಬಂದಿರೋದು. ಇಲ್ಲಿ ಬಾಬಾಜಿ ಆಶ್ರಮಕ್ಕೆ ಬಂದಿದ್ವಿ. ನಾನು ಬಂದಾಗಿಂದ ನನಗೆ ಹುಷಾರಾಗಿ ಅದೇ ಆರೋಗ್ಯ ಇನ್ಫೆಕ್ಷನ್ ಅದು ಅದೆಲ್ಲ ಆಗ್ತಿತ್ತು. ಫಸ್ಟ್ ಟೈಮ್ ಹೇಳಿದಾಗ ನಾನು ಅದನ್ನು ಬೇಡ್ಕೊಂಡಿದ್ದೆ, ಆವಾಗಿಂದ ಅದು ವಾಸಿಯಾಗಿದೆ ನನಗೆ. ಆಮೇಲೆ ನನಗೆ ಟೈಲರಿಂಗ್ ನಾನು ಮಾಡ್ತಿರೋದು, ಆ ಕೆಲಸದಲ್ಲೂ ಇಂಪ್ರೂವ್ ಆಗಿದೆ ನನಗೆ. ನಾನು ಬಂದು ಒಂದು ಹದಿನೈದು ದಿನ ಆಗಿದೆ. ಹದಿನೈದು ದಿನದಿಂದ ನಾನು ಚೆನ್ನಾಗಾಗಿದೆ. ನಾನು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ ಈಗ. ಫಸ್ಟಿಗೆ ನಮಗೆ ಶಶಿಕಲಾ ಅಂತ ಅವ್ರ ಹತ್ರ ನಾವು ಹಿಂಗೆ ಹಿಂಗೆ ಆಗ್ತಿದೆ ನಮ್ಮ ಮನೇಲಿ, ಹಿಂಗೆ ಅಮೌಂಟ್ ಯಾರ್ಯಾರೋ ಕೊಡಬೇಕಿತ್ತು, ಅವ್ರಿನ್ನೂ ಕೊಟ್ಟಿಲ್ಲ ಅಂತ ಸುಮ್ಮನೆ ಅವ್ರ ಹತ್ರ ಹೇಳ್ಕೊಂಡಿದ್ದಕ್ಕೆ ಅವ್ರು ಕರ್ಕೊಂಬಂದಿದ್ರು ನಮ್ಮನ್ನು. ಒಂದ್ಸರಿ ಫಸ್ಟ್ ಟೈಮ್ ಕರ್ಕೊಂಬಂದಾಗ ನಾವು ನೋಡೋಣ ಹೆಂಗಿರುತ್ತೆ ಅಂತ ಬಂದ್ವಿ. ಬಂದಾಗ ಇಲ್ಲೆಲ್ಲ ನೋಡ್ಬಿಟ್ಟು ಕೇಳಿ ಗುರುಜಿ ಹತ್ರ ಮಾತಾಡಿ ಕರೆಕ್ಟಾಗಿ ಹೇಳ್ತಿದ್ದಾರೆ. ಅವ್ರು ಏನು ನಮ್ಮನ್ನೇನು ಕೇಳಿರಲಿಲ್ಲ, ಸುಮ್ಮನೆ ಹೋಗಿ ಅವ್ರ ಮುಂದೆ ಕೂತಿದ್ದಷ್ಟೇ. ಹಿಂಗಿಂಗೆ ಇದೆ ನಿಮ್ದು, ಹಿಂಗಿಂಗೆ ಇದೆ ಅಂತ ಎಲ್ಲ ಹೇಳಿದರು. ಅದರಿಂದ ನಮಗೆ ಒಳ್ಳೇದಾಗಿದೆ. ಒಟ್ಟು ನಮ್ಗೆ ನಂಬಿಕೆ ಬಂದಿದೆ, ಅವಾಗಿಂದ ದೇವ್ರ ಮೇಲೂ ನಂಬಿಕೆ ಬಂದಿದೆ. ನಾವು ದೇವ್ರ ಮೇಲೆ ಅಂದರೆ ಯಾರು ಎಲ್ಲೇ ಹೇಳ್ತಾರೋ ಕಷ್ಟ ಇದೆ ನನಗೆ, ಅದೇ ಅಮೌಂಟ್ ಯಾರ್ಯಾರೋ ಕೊಡಬೇಕಿತ್ತು ಅವರೆಲ್ಲ ಕೊಡಲಿ ಅಂತೇಳಿ ಎಲ್ಲ ದೇವ್ರ ಹತ್ರನೂ ಹೋಗ್ತಿದ್ದೆ. ನನ್ನ ಫ್ರೆಂಡ್ ಅಲ್ಲೋದ್ರೆ ಹಿಂಗಾಗುತ್ತೆ, ಇಲ್ಲೋಗಿದ್ರೆ ಹಿಂಗಾಗುತ್ತೆ ಅಂತ ಎಲ್ಲ ಕಡೆನೂ ಕರ್ಕೊಂಡು ಹೋಗಿದ್ಲು. ನಮ್ಮ ಮನೆಯವರು ಹೇಳ್ತಾ ಇದ್ರು, ಕೊಟ್ ಕೊಟ್ಬಿಟ್ಟು ದೇವಸ್ಥಾನಗಳಿಗೆಲ್ಲ ಯಾಕೆ ಸುತ್ತೀಯ, ಸುಮ್ಮನೆ ಇರು ಅಂತ. ಆಮೇಲೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗಿಂದ ಅವ್ರು ಕೊಡಲ್ಲ ಅಂದವರೆಲ್ಲ ಇವಾಗ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಒಂದು ತಿಂಗಳು ಹಂಗೆ ಹೇಳಿದ್ದಾರೆ. ಅದೇ ಹಿಂದೆ ಮಾಡಿರೋದು ನಾವೆಲ್ಲ ಕೈಯಿಂದನೇ ಕೊಟ್ಬಿಟ್ಟು ಇವಾಗ ನಾವು ಅನುಭವಿಸ್ತಿದ್ವಿ. ಆ ಕರ್ಮನೆಲ್ಲ ಹೆಂಗೆ ಇದು ಮಾಡ್ಕೋಬೇಕು ಏನು ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಬಂದಾಗ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಅದು ಅದ್ರ ಪ್ರಕಾರನೇ ನಡೀತಾ ಇದ್ವಿ ಇವಾಗ. ಹಂಗಾಗಿ ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ನಾನು ಫುಲ್ಲು ನಂಬಿದ್ದೀನಿ. ನಂಗೆ ಇವಾಗ ಸ್ವಲ್ಪ ಸ್ವಲ್ಪ ಒಳ್ಳೇದಾಗ್ತಾ ಇದೆ ನನಗೆ. ಅದೇ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಎಲ್ಲ ಸುತ್ತಕ್ಕಿಂತ ಒಂದ್ ದೇವ್ರನ್ನ ಹಿಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ನಾವು ಚೆನ್ನಾಗಾಗಿದ್ವಲ್ಲ, ಅವಾಗ ನಮ್ದು ಏನು ಅಂತ ಎಲ್ಲ ಗೊತ್ತಾಗಿದೆ. ನಮ್ಮ ಕರ್ಮಗಳು ಹೆಂಗ್ ತಕ್ಕೋಬೇಕು ಏನು ಅಂತ ಎಲ್ಲ ಇವರು ಬಾಬಾಜಿಯವರು ಹೇಳ್ಕೊಟ್ಟಿದ್ದಾರೆ, ಸ್ವಾಮಿಗಳು ಗುರುಜಿಗಳು. ಅದೇ ತರನೇ ನಾವು ನಡ್ಕೊಂಡೋಗಿ ನಮ್ಮ ಕರ್ಮಗಳೆಲ್ಲ ನಾವು ಇದ್ ಮಾಡ್ಕೊಂತ ಇದ್ವಿ. ಇಂತಿಂತ ಕರ್ಮ ಹಿಂಗಿಂಗೆ ನೀವು ಹಿಂಗಿಂಗ್ ಮಾಡಿದ್ರ ಹಿಂದೆ ಅದೆಲ್ಲ ಹಿಂಗಿಂಗ್ ಆಗಿದೆ, ಅದಕ್ಕೋಸ್ಕರ ಅದನ್ನ ಎಲ್ಲ ಇದ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ನಾನು ದೀಕ್ಷೆ ಎಲ್ಲ ತಗೊಂಡಿದ್ದೀನಿ. ಇವಾಗ ಅದೇ ಕರ್ಮ ಮುಂದೆ ಯಾವ ಥರ ತಪ್ಪು ಮಾಡಬಾರ್ದು, ಮಾಡಿರೋದನ್ನೆಲ್ಲ ಬಗೆಹರಿಸ್ಕೊಂಡ್ಬಿಟ್ಟು ನಾನು ಹಿಂದೆ ಏನು ಮಾಡಿದ್ನೋ ನಂಗೆ ಗೊತ್ತಿಲ್ಲ, ಅದನ್ನೆಲ್ಲ ಕಳ್ಕೊಂಡ್ಬಿಟ್ಟು ಇಲ್ಲಿ ಮುಂದೆ ಇನ್ನೂ ಚೆನ್ನಾಗಾಗಬೇಕು, ಇಲ್ಲಿ ನಡ್ಕೊಂಡು ಇಲ್ಲಿ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ಕೊತ ನಾನು ಇರಬೇಕು, ಮತ್ತು ನನಗೆ ಒಳ್ಳೇದಾಗುತ್ತೆ ಅಂತ ಅಂದರೆ ನಾನು ಅದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ನನಗೆ ಒಳ್ಳೇದಾಗ್ತಾನೆ ಇದೆ ಈಗ, ಇನ್ನೂ ಚೆನ್ನಾಗಿ ಆಗು ಆಗ್ತೀವಿ ಅಂತ ಹೇಳಿದ್ದಾರೆ. ಅದು ಇನ್ನೂ ನಾವು ನಡ್ಕೊಂಡು ಹೋಗ್ತೀನಿ. ನಾನು ಅದನ್ನು ಮಾಡ್ತೀನಿ ನನ್ನ ಕೈಲಾದಷ್ಟಲ್ಲ. ನಂಗೆ ಅವ್ರ ಅಮೌಂಟ್ ಕೊಟ್ಟರೆ ಅದರಲ್ಲೂ ಇಷ್ಟು ಕೊಡ್ಬೇಕಂತ ನಾನು ಮೊದಲಿಂದ ನನಗೆ ಎಲ್ಲರಿಗೂ ಹೆಲ್ಪ್ ಮಾಡೋಕೆ ಹೋಗಿನೇ ನಾನು ಇದಾಗಿದ್ದು. ನಾನು ಯಾರೇ ಆಗಲಿ ಏನನ್ನ ದುಡ್ಡು ಕೇಳಿದ್ರೆ ಇಂಥದಕ್ಕೆ ಇಂಥದಕ್ಕೆ ಅಂದರೆ ಅಯ್ಯೋ ಅಂತ ಕೊಟ್ಟಿರೋದೇ ನಾನು ಜಾಸ್ತಿ ಅಮೌಂಟ್ಗಳೆಲ್ಲ. ಅವು ಯಾವ ರಿಟರ್ನ್ ಬಂದಿಲ್ಲ ನನಗೆ. ಅವೆಲ್ಲ ರಿಟರ್ನ್ ಬಂದರೆ ನನಗೆ ಎಷ್ಟು ಹೆಲ್ಪ್ ಮಾಡ್ತೀನಿ.
ಒಳ್ಳೆದು.